ಕೃಷಿ ಉದ್ಯಮಕ್ಕೆ ಸ್ವಾಗತ. ಇವತ್ತಿನ ವಿಡಿಯೋ ರೈತರೇ, ನೀವು ಸಾಕಷ್ಟು ರೈತರು ನೋಡಿರ್ತೀರಿ, ನೀವು ಬಿಸಿಲು ತಾಪಮಾನ ಅಡಿಕೆ ಗಿಡ ಯಾವ ಥರ ಪರಿಣಾಮ ಬೀಳುತ್ತೆ, ಅದಕ್ಕೆ ನಾವು ಸೊಲ್ಯೂಷನ್ ಏನು ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾಯಿದ್ದೀನಿ ನೋಡಿ. ರೈತರೇ, ನೀವು ಈ ಥರ ಕಲರ್ ಬಂದಿದೆ ನೋಡಿ, ಇದು ಸಂಜೆ ಟೈಮು ನಿಮಗೆ ಬಿಸಿಲು ಸಂಜೆ ಟೈಮು ಇಳಿ ಬಿಸಿಲು ತುಂಬಾ ಈ ಅಡಿಕೆ ಮರಕ್ಕೆ ಹೊಡೆದಿರುತ್ತೆ. ಇದಕ್ಕೆ ಸೊಲ್ಯೂಷನ್ ಏನಪ್ಪ ಅಂದರೆ, ಇದಕ್ಕೆ ಸೋಗೆ ಕಟ್ಟೋದು, ಸೋಗೆ ಆಮೇಲೆ ಇದಕ್ಕೆ ನೀವು ಸುಣ್ಣ ಹೊಡೆಯೋದರಿಂದ ಈ ಬಿಸಿಲಿನ ತಾಪಮಾನ ತಡೆಗಟ್ಟಬೇಕಾದಾಗಿದೆ. ನೋಡಿ ಯಾವ ಥರ ಈ ಇಳಿ ಬಿಸಿಲು ಹೊಡೆದಿದೆ ಅಂದರೆ, ಈ ಬೇಸಿಗೆ ಬಿಸಿಲು ನಿಮಗೆ ಬೆಳಗಿನ ಬಿಸಿಲಿಗಿಂತಲೂ ಮಧ್ಯಾಹ್ನ ಮೇಲೆ ಬಿಸಿಲು ಇರುತ್ತಲ್ಲ, ಅದು ತುಂಬ ಅತಿ ಹೆಚ್ಚು ನೀವು ಅಡಿಕೆ ಗಿಡಕ್ಕೆ ಹೊಡೆಯುವ ಚಾನ್ಸ್ ಇರುತ್ತೆ. ನೋಡಿ, ಈ ಥರ ನಾವು ಸೋಗೆ ಕಟ್ಟಿದ್ದೀವಿ. ಸೋಗೆ ಕಟ್ಟಿದರೆ ನಿಮಗೆ ಬಿಸಿಲು ತಾಪಮಾನ ಅಡಿಕೆ ಗಿಡಕ್ಕೆ ತಡೆಗಟ್ಬೋದು. ನೋಡಿ ಯಾವ ಥರ ಕಲರ್ ಬಂದಿದೆ ಇದು ನೋಡಿ, ಬ್ಲ್ಯಾಕ್ ಕಲರು, ಈ ಸಿಪ್ಪೆ ಎಲ್ಲ ಫುಲ್ಲೆಲ್ಲ ಒಣಗೋಗಿದೆ. ಇದು ಅತಿ ಹೆಚ್ಚು ಸಂಜೆನ ಬಿಸಿಲು ತುಂಬ ಈ ಅಡಿಕೆ ಗಿಡಕ್ಕೆ ಹೊಡೆಯೋದರಿಂದ ಈ ಕಲರು ಆಗಿದೆ. ಇದಕ್ಕೆ ನೆಕ್ಸ್ಟು ನಿಮ್ಗೆ ಏನು ಮಾಡ್ಬೇಕಂದ್ರೆ ಸುಣ್ಣ ಮತ್ತು ಸೋಗೆ. ಅತಿ ಹೆಚ್ಚು ಇವಾಗ ಬೇಸಿಗೆ ಟೈಮ್ಗೆ ನೀರು ಹೊಡಿಬೇಕು, ನೀರು ಮೇಲಿಂದ ಬೀಳಬೇಕು ರೈತರೆ. ಮಳೆ ಬಂದಾಗ ಅಡಿಕೆ ಗಿಡಕ್ಕೆ ಚೆನ್ನಾಗಿರುತ್ತೆ. ನೀವು ಎಷ್ಟೇ ನೀವು ದೊಡ್ಡ ಜೆಟ್ಟು ಆಮೇಲೆ ಮೈಕ್ರೋ ಜೆಟ್ಟು ನೀವು ಬುಡಕ್ಕೆ ಮಾತ್ರ ಹೊಡಿಬೋದು. ಮೇಲಿಂದ ನೀರು ಬಿದ್ದರೆ ಮಾತ್ರ ಆ ಅಡಿಕೆ ಗಿಡಕ್ಕೆ ಅಷ್ಟೊಂದು ವ್ಯವಸಾಯ ಮಾತ್ರ ಚೆನ್ನಾಗಿರುತ್ತೆ. ನೋಡಿ, ನೀವು ನೋಡ್ತಾ ಇರ್ಬೋದು, ಪ್ರತಿ ಒಂದು ಅಡಿಕೆ ಗಿಡಕ್ಕೂ ಇಳಿ ಬಿಸಿಲು ಹೊಡಿತಾ ಇದೆ. ಇದಕ್ಕೆ ನೀವು ಸುಣ್ಣ ಹೊಡೆಯೋದ್ರಿಂದ ತಡೆ ಕಟ್ಬೋದು, ಆಮೇಲೆ ಸೋಂಗೆ ಕಟ್ಟೋದ್ರಿಂದ ತಡೆಗಟ್ಬೋದು. ಆಮೇಲೆ ನಿಮಗೆ ಬೇಸಿಗೆ ಟೈಮು ಸಾಕಷ್ಟು ಅಡಿಕೆ ಗಿಡವನ್ನು ಉಳಿಸ್ಕೊಳೋದೇ ದೊಡ್ಡ ಸವಾಲಾಗಿರುತ್ತೆ ಅದು. ಮತ್ತು ಈ ಬಿಸಿಲು ತಾಪಮಾನ ಅತಿ ಹೆಚ್ಚು ಆಗಿರುವುದರಿಂದ ಅಡಿಕೆ ಗಿಡಕ್ಕೆ ತುಂಬಾ ನಿಮಗೆ ಭದ್ರತೆ ಎಷ್ಟು ಬೇಕು ಅಂದರೆ, ನೀವು ಉಳಿಸ್ಕೊಳ್ಬೇಕಾದ್ರೆ ತುಂಬಾ ಅನುಕೂಲ ಮಾಡ್ಕೊಳ್ಬೇಕಾಗುತ್ತೆ. ಇವಾಗ ಈ ನೋಡಿ, ಕೆಲವೊಂದು ತೋಟದಾಗೆ ಮಳೆಗಾಲದಾಗೆ ನಂಜಾಗಿರುತ್ತೆ. ಈ ಮಾಹಿತಿ ರೈತರಿಗೆ ತುಂಬಾ ಅನುಕೂಲವಾಗುತ್ತೆ. ನೋಡ್ತಾ ಇರ್ಬೋದಲ್ಲ, ನಾನು ಇವತ್ತಿನ ಈ ವಿಡಿಯೋ ಯಾವ ಥರ ಮಾಡಿ ನೋಡಿ, ಈ ಥರ ಅಡಿಕೆ ಮರಕ್ಕೆ ಬಿಸಿಲು ಹೊಡೆದು ಯಾವ ಥರ ಆಗಿದೆ ಅಂದರೆ, ಇದಕ್ಕೆ ನಿಮಗೆ ಇವಾಗ ನಿಮಗೆ ಕೊನೆ ಬಿಟ್ಟಾಗ ಗೊತ್ತಾಗುತ್ತೆ, ಇದು 4 ಕೊನೆ ಬಿಟ್ಟಿತ್ತು, ನಮ್ಮ ಅಡಿಕೆ ಗಿಡ ಒಳ್ಳೆ ಚೆನ್ನಾಗಿತ್ತು ಅಂತ ಹೇಳಿ ಅದು ಕಟ್ಟಾಗಿ ಬಿದ್ದ ಮೇಲೇ ನಮಗೆ ಅರ್ಥ ಆಗುತ್ತೆ. ಇವಾಗ ಎಷ್ಟೇ ಇಳಿ ಬಿಸಿಲು ಹೊಡೆದ್ರೂ ಅದಕ್ಕೆ ನೀವು ಏನೇ ಮಾಡೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ತಿಳಿಸಿ. Thank you.